ಏನಾಗಲ್ಲ, ಒಂದ್ ನಿಮಿಷ ಕೂಗಾಡ್ಬೇಡಿ ಅಲ್ಲಿ. ಅಲ್ಲಿ ಆಡಿಯೋ ಆಡಿಯೋ
ಸುಬ್ರಹ್ಮಣ್ಯ ಎಲ್ಲಿ?
ಬಿಚ್ಚಿ ಆನಂದ
ಕೂತ್ಕೊಂಡ್ರೆಲ್ಲ ಕೂಗಾಡ್ತಾರೆ, ನೋಡ್ಕೊಂಡು ತೆಗಿಯಪ್ಪ.
ಓದ್ ಓದ್.
ಚಿನ್ನದ ಜಟಾಮುಕುಟ ಒಂದು,
ಪೂರ ಇದು ಜಟಾಮುಕುಟ ಒಂದು.
ಇದಾ?
ಇದು ಕರ್ಣಕುಂಡಲ, ಇದು ತಾಟಂಕ. ಹೇಳಿ.
ಚಿನ್ನದ ತಾಟಂಕ ಒಂದು,
ಇದು ತಾಟಂಕ. ಇದಿಷ್ಟು ಸೇರಿ ಒಂದು ಪೀಸಲ್ಲಿ ಇರುತ್ತೆ.
ಚಿನ್ನದ ಗಂಗೆ ಒಂದು.
ಇದು ಫುಲ್ ಒಂದು ಗಂಗೆ.
ಇದರಲ್ಲಿ ಎರಡು ಲೋಲಕಗಳು,
ಇರಪ್ಪ ಒಂದು ನಿಮಿಷ. ಹಾಂ.
ಇದಿಷ್ಟು ಒಂದು ಗಂಗೆ ಮೇಡಮ್ನವರೇ. ಇದು ಎರಡು ಲೋಲ. ಹೇಳಿ ಎಷ್ಟು?
ಎರಡು ಲೋಲಕಗಳು, ಎರಡು ಕೆಂಪಿನ ಓಲೆಗಳು, ಹಣೆಯಲ್ಲಿ ಕೆಂಪಿನ ತಿಲಕ, ತಿಲಕದಲ್ಲಿ ಅರ್ಧ ಚಂದ್ರ, ಸಣ್ಣ ಕಲ್ಲಿನದು ಸಣ್ಣ ಮೂಗುತಿ ಒಂದು, ಒಟ್ಟು ಏಳು ಕೆಂಪುಗಳು.
ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇನ್ನು ಇನ್ನೊಂದು ಹೇಳಿ.
ಬೆಳ್ಳಿಯ ಅರ್ಧ ಚಂದ್ರ ಒಂದು ಮತ್ತು ಬೆಳ್ಳಿಯ ತಿರುಪು ಒಂದು.
ಇದಿಷ್ಟು.
ಅಷ್ಟೇ ಮೇಡಮ್.
ಇದು ಪದಾರ್ಥದಾಯಿತು. ಇದನ್ನ ಫುಲ್ ಒಂದು ಕೊಡೋಕೆ ಮುಂಚೆ ಒಳಗಿಂದೆಲ್ಲ ನೋಡ್ಕೊಬಿಡಿ ಮೇಡಮ್.
ಹ್ಞೂ
ಯಾಕೆ ಅದನ್ನು ಬೇಸ್ನ ನೋಡ್ಬೇಕು ಯಾವತ್ತು. ಇದನ್ನು ಹಿಂಗೆ ನೋಡ್ಕೊಳ್ಳಿ. ಇದು ಏನೋ ಎಲ್ಲ ಹಂಗೆ ಎಲ್ಲ ಹಂಗೆ ಮಾಮೂಲಿ ಇರುವಂಥದ್ದು.
ಹ್ಞೂ ಇದಾ?
ತಲೆ ಇವೆಲ್ಲ ಎಳ್ಕೊಯ್ತಾರಲ್ಲ, ಮೋಲ್ಡ್ ಮಾಡಿರ್ತಾರಲ್ಲ ಪೀಸ್ ಹಂಗೆ.
ಹ್ಞೂ ಹ್ಞೂ ಇಲ್ಲೊಂದಿದೆ, ಇಲ್ಲೊಂದಿದೆ.
ಅಲ್ಲ,
ಸೆವೆನ್ ಫಿಫ್ಟಿ ಫೋರಾ?
ಇದು ಇದು ಶಾಸನ ಇದೆ
ಇಲ್ಲಿ ಹಿಂದೆಡೆ ಇಲ್ಲಿ ಇದ್ರ ಮೇಲೆ ಇರೋದಲ್ಲ,
ನೋಡಿ. ಇದು ತೊಲ ಲೆಕ್ಕ ಒಂಬೈನೂರ ಹಾಂ
ಇದನ್ನ ನೋಡ್ಕೋಬಹುದು.
ಎಲ್ಲರೂ ಫುಲ್ ಇದ್ದಾರೆ ರವಿ ಅವರೇ, ಆ ಕಡೆಯಿಂದ ಬನ್ನಿ.
ಒಂಬೈನೂರ ತೊಂಬತ್ತೊಂಬತ್ತು ತೊಲ
ಹಾ, ಧನ್ಯವಾದಗಳು.
ತಾವೇ ಓದ್ಬೋದು.
ಕೋಟೆ ಶ್ರೀ ತ್ರಿನೇಶ್ವರ ಸ್ವಾಮಿಗೆ ಮೈಸೂರು ಶ್ರೀ ಮನ್ಮಹಾರಾಜರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ರವರ ಸೇವಾರ್ಥ ಇದರಲ್ಲಿ ಸಾವಿರದ ಸಾವಿರದ ಇಲ್ಲ, ತೂಕ ಬಂದು
ಸಾವಿರದ ಒಂಬೈನೂರ ಐವತ್ತ ಒಂಬೈನೂರ
ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ತೊಲ ತೊಲ ಮೇಡಮ್, ತೊಲ.
ಒಂಬೈನೂರ ಇದೆಷ್ಟಿದು? ತೊಂಬತ್ತೊಂದು ತೊಲ.
ಶ್ರೀ ಕೋಟೆ ಶ್ರೀ ಗಣೇಶ್ವರ ಸ್ವಾಮಿಗೆ ಮೈಸೂರು ಶ್ರೀಮನ್ ಮಹಾರಾಜರು ಅವರು ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರು ಶಾಲಿವಾಹನ ಶಕ ಸಾವಿರದ ಎಂಟುನೂರ ಎಪ್ಪತ್ತೈದನೇ ಶ್ರೀ ನಂದನಾಮ ಸಂವತ್ಸರದ ಕಾರ್ತಿಕ ಶುಕ್ಲ ಪಂಚಮಿ ಗುರುವಾರ ಇಪ್ಪತ್ತ್ಮೂರು ಹತ್ತು ಸಾವಿರದ ಒಂಬೈನೂರ ಐವತ್ತ ಎರಡು ಚಿನ್ನದ ಜಟಾ ಮುಕುಟವನ್ನು ಕುಂಭಕರ್ಣಕುಂಡಲ ತಾಟಂಕ ಮತ್ತು ಗಂಗೆ ಸಹ ಅರಮನೆ ನಂಬರು ಹದಿನಾಲ್ಕು ಇಪ್ಪತ್ತ ಏಳಕ್ಕೆ ತೂಕ ಬಂದು ತೊಲ ಒಂಬೈನೂರ ಮೂವತ್ತು ತೊಲ ಬರುತ್ತೆ.
ಫಿಫ್ಟಿ ಟೂನಲ್ಲಿ.
ಹಾಂ,
ಅಂದರೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಹುಟ್ಟಿದ್ದ ವರ್ಷ.
ಹಾಂ, ಹುಟ್ಟಿದ ನೆನಪಿನ ಅರ್ಥವಾಗಿ ಕೊಟ್ಟಿದ್ದು.
ಯಾವ ವರ್ಷ ಇಲ್ಲಿ ಇದನ್ನ ಇಲ್ಲಿಗೆ ಜಾರಟೆ ಆಗ್ತಾ ಇರುತ್ತೆ.
ಓಕೆ, ಇದು
ಒಂಚೂರು ಮುಂದೆ ಹೋಗಿ ಪ್ರಗತಿ, ಒಂಚೂರು ಮುಂದೆ
ಇದು ಈ ಕಡೆಗೆ ಇದಾಗುತ್ತೆ.
ಹಾಂ, ಮೇಲಿಡ್ತಾರಲ್ಲಿ.
ಹೋಗ್ಬೋದು, ಕಾಣಿಸಲ್ಲ, ಒಂಚೂರು ಮುಂದೆ ಹೋಗಿ. ಬರ್ರಿ ಹಿಂದೆ ರೇ, ಮುಂದೆ ಹೋಯ್ತಲೇವ್ರಲ್ಲಿ.
ಇರಿ ಸರ್, ಅದನ್ನ ಮೇಲೆ ಇಟ್ಮೇಲೆ ಮೇಲೆ ಇಟ್ಮೇಲೆ ತೆಗರಂತೆ ಬಿಡಿ ಮೂಲ ನಿವಾಸಿಗಳೇ.
ಹಾ ಬಸವಣ್ಣ, ಏ ಚೆನ್ನಾಗಿದ್ದೀನಿ ಬಸವಣ್ಣ. ಏ ಬನ್ನಿ ಬನ್ನಿ ಬನ್ನಿ.
ಆಡಿಯೋ ರೆಕಾರ್ಡ್ ಆಗ್ತದೆ, ಆಡಿಯೋ ರೆಕಾರ್ಡ್ ಆಗ್ತದೆ. ಮೊದಲು ಮಾತಾಡ್ಬೇಕಾದ್ರೆ ಆಡಿಯೋ ರೆಕಾರ್ಡ್ ಆಗ್ತದೆ.
ಇದೊಂದು ಸ್ವಲ್ಪ ಗೀರ್ಕೊಂಡು ಹೋದ್ ಸರಿ ಒಂದ್ಸರಿ ಚೇಂಜ್ ಮಾಡಿಸಿದ್ವಿ, ರಿಪೇರಿ
ಮಾತಾಡ್ತಿಲ್ಲ
ಏನಾಗಿತ್ತು?
ಮಾಡಿಸಿದ್ವಿ. ಥ್ರೆಡ್ ಇರಲಿಲ್ಲ, ಅದು
ಮಾತಾಡ್ತಿಲ್ವಾ? ಆಡಿಯೋ ರೆಕಾರ್ಡ್
ಥ್ರೆಡ್ ಇಲ್ವಾ?
ಥ್ರೆಡ್ ಇರಲಿಲ್ಲ, ಅದು ಸ್ವಲ್ಪ ಸ್ಲಿಪ್ ಆಗುತ್ತೆ ಅದು.
ಆಗ್ತದೆ, ಆಡಿಯೋ ರೆಕಾರ್ಡ್
ಹಾಂ,
ಅದೊಂಚೂರು ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್
ಆಗ್ತದೆ, ಹುಷಾರು.
ಸ್ವಲ್ಪ
ಈ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ ಇದು.
ಹ್ಞೂ
ಗರ್ಭಗುಡಿಗೆ ಹೋದ ತಕ್ಷಣ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ತುಂಬ ದೊಡ್ಡದಾಗೆ ಕಾಣಿಸುತ್ತೆ. ಎಲ್ಲ ನೋಡಿರೋರೆಲ್ಲ ಅನುಭವ ಆಗಿದೆ ಅನ್ಸುತ್ತೆ.
ಹೌದು ಹೌದು.
ನಾನು ಅದೊಂದು ವಿಶಿಷ್ಟವಾದಂಥ ಒಂದು ಇದು.
ಹರಿಯಣ್ಣ ಹರಿಯಣ್ಣ,
ಓಕೆ.
ಹಾಂ, ಖಂಡಿತ ಇಟ್ಕೊಡ್ತೀನಿ.
ಅದೊಂಚೂರು ಟೇಬಲ್ ಮೇಲೆ ಇಟ್ಕೊಟ್ಬಿಡಿ.
ಅವ್ರಿಗೆ ಒಂದು ಬಟ್ಟೆ ಹಾಸ್ಬಿಟ್ಟು
ಹಾಂ, ಒಂದು ಬಟ್ಟೆ ಹಾಸ್ಬಿಡು, ಅಲ್ಲಿ ಮೇಲೆ ಒಂಚೂರು ಇಟ್ಕೊಟ್ಬಿಡಿ. ನೋಡ್ರಪ್ಪ.
ಗಂಗೆ ಮಾಡ್ತಾರಂತೆ.
ಓ ಹೋ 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 ಆಹಾ, ಡಾ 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 ಬಂದಿದ್ದು ಕೊನೆಯಲ್ಲಿ.
ಈಗ ಸ್ವಲ್ಪ ಮಾತಾಡೋಣ. ಫೈನಲ್ ಮಾಡ್ತೀನಿ.